ಕರಡಿ ಕೃಷಿ ಸಹಕಾರ ಸಂಘಕ್ಕೆ ಅಧ್ಯಕ್ಷರಾಗಿ ಸತತ ಐದನೇ ಬಾರಿಗೆ ಕೆಆರ್ ದೇವರಾಜು ಅವಿರೋಧ ಆಯ್ಕೆ. ತಿಪಟೂರು ತಾಲೂಕಿನ ಕರಡಿ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಕರಡಿ ದೇವರಾಜು ಸತತ ಐದನೇ ಬಾರಿಗೆ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಕೆಆರ್ ದೇವರಾಜು, ಸಂಘದ ಸದಸ್ಯರು ನಮ್ಮ ಮೇಲೆ ಅಭಿಮಾನವನ್ನು ಇಟ್ಟು ಆಡಳಿತ ಮಂಡಳಿಗೆ ಬಹುಮತದಿಂದ ಆಯ್ಕೆ ಮಾಡಿದ್ದು ಅವರೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸುವುದಾಗಿ ತಿಳಿಸಿದ್ದಾರೆ. ಹಾಗೆಯೇ ನಮ್ಮಗಳ ಸಹಕಾರಿ ಮುಖಂಡರು ಆದ ಸಹಕಾರ ಸಚಿವರು ಆದ ಶ್ರೀ ಕೆಎನ್ ರಾಜಣ್ಣನವರ ಮಾರ್ಗದರ್ಶನದಲ್ಲಿ ಸದಸ್ಯರಿಗೆ ಹಾಗೂ ರೈತ ಬಾಂಧವರಿಗೆ ಹೆಚ್ಚಿನ ಸೇವೆ ಸಲ್ಲಿಸುವುದಾಗಿ ತಿಳಿಸಿದರು. ಹಾಗೂ ನಮ್ಮ ಸಂಘದ ರೈತರಿಗೆ ಹೆಚ್ಚಿನ ಸಾಲ ಸೌಲಭ್ಯ ಹಾಗೂ ನೆರವನ್ನ ನೀಡುವಂತೆ ಸಹಕಾರ ಸಚಿವರು ಹಾಗೂ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನ ಅಧ್ಯಕ್ಷರು ಆದ ಶ್ರೀ ಕೆಎನ್ ರಾಜಣ್ಣ ಅವರನ್ನ ಈ ಸಂದರ್ಭದಲ್ಲಿ ಕೋರಿಕೊಂಡಿದ್ದಾರೆ. ಉಪಾಧ್ಯಕ್ಷರಾಗಿ ನ್ಯಾಕಿನಹಳ್ಳಿ ವೀರಣ್ಣ ಅವಿರೋಧವಾಗಿ ಆಯ್ಕೆಯಾದರು. ಈ ಸಂದರ್ಭದಲ್ಲಿ ಸಂಘದ ನೂತನ ನಿರ್ದೇಶಕರುಗಳು ಆಗಿರುವಂತಹ ಕರುಡಾಳು ಬಸವರಾಜು, ಕೊಟ್ಟಿಗೆಹಳ್ಳಿ ಶಿವಮೂರ್ತಿ, ಉಪ್ಪಿನಹಳ್ಳಿ ಜಯಣ್ಣ, ಕಟ್ಟೆಹಳ್ಳಿ ದೊಡ್ಡಲಿಂಗಯ್ಯ, ಶಿವಪುರ ಶೇಷಣ್ಣ, ಮಲ್ಲಿಪಟ್ಟಣ ಅಮೃತಶ್ರೀ, ಕೊಂಡ್ಲಿಘಟ್ಟ ಭಾರತಿ, ಮಲ್ಲಿಪಟ್ಟಣ ಮಲ್ಲೇಶಯ್ಯ, ಅಣ್ಣ ಮಲ್ಲೇನಹಳ್ಳಿ ಕೃಷ್ಣಯ್ಯ, ಶಿಡ್ಲೆಹಳ್ಳಿ ಜಯಣ್ಣ ಸೇರಿದಂತೆ ಸಂಘದ ಸದಸ್ಯರು ಹಾಜರಿದ್ದರು. ಚುನಾವಣಾಧಿಕಾರಿಯಾಗಿ ಸಹಕಾರ ಇಲಾಖೆ ಶ್ರೀ ರಂಗನಾಥ ಕರ್ತವ್ಯ ನಿರ್ವಹಿಸಿದ್ರು. ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಮನು ಎಸ್ಎಂ ಹಾಗೂ ಸಿಬ್ಬಂದಿ ವರ್ಗ ಚುನಾವಣೆಯಲ್ಲಿ ಕಾರ್ಯನಿರ್ವಹಿಸಿದರು.
ಸಾವಿರದ ಒಂಬೈನೂರ ಇಪ್ಪತ್ತೈದರಿಂದ ಮೂವತ್ತಕ್ಕೆ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ನಾವು ಚುನಾವಣೆ ನಿರೀಕ್ಷಿರಲಿಲ್ಲ ನಾವು. ಆದರೆ ನಮ್ಮಲ್ಲಿ ನಮ್ಮ ಆಡಳಿತ ನೋಡಿ ಏನಕ್ಕೋ ಅವರಿಗೆ ಬೇಸರ ಆಯಿತೋ, ವಿರೋಧಿಗಳ ನಮ್ಗೆ ಆಶೀರ್ವಾದ, ಜನಗಳನ್ನ ಮತ್ತೆ ನೀವು ಹೋಗಿ ಕೇಳಿ ನಿಮ್ಮ ಯೋಗ್ಯತೆ ಗೊತ್ತಾಗುತ್ತೆ ಅನ್ನೋ ದೃಷ್ಟಿಗೆ ನಾವು ಮತದಾನ ನಡೀತು. ಹಂಗಾಗಿ ನಾವೆಲ್ಲರೂ ಮನೆ ಬಾಗಿಲಿಗೆ ಹೋಗಿ ನಾವು ಮಾಡಿದಂಥ ಒಳ್ಳೆ ಕೆಲಸಗಳನ್ನ ಹೇಳೋದಕ್ಕೆ ಅವರೆಷ್ಟೇ ಬಲವಂತ ಆದರೂ ಎಷ್ಟೇ ಹಣ ನೀಡಿದ್ರು ಅದನ್ನೆಲ್ಲ ದೂರ ಇಟ್ಟು ಹೆಚ್ಚಿನ ಬಹುಮತದಿಂದ ನಮ್ಮನ್ನು ಆಯ್ಕೆ ಮಾಡೋದಕ್ಕೆ ನಮ್ಮ ರೈತ ಬಾಂಧವರಿಗೆ ಎಲ್ಲರಿಗೂ ಮತ್ತೊಮ್ಮೆ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ. ಇನ್ನು ಮುಂದೆ ಉತ್ತಮವಾದ ಕೆಲಸ ಮಾಡಿಕೊಂಡು ಇನ್ನೂ ಸಂಘ ತಾಲೂಕಲ್ಲೇ ಉತ್ತಮ ಮಟ್ಟದಲ್ಲಿ ತಗೊಳ್ಬೇಕು ಅನ್ನೋದು ನಿಮ್ಮ ಸಹಕಾರದಿಂದ ನನಗಿನ್ನೂ ಹುಮ್ಮಸ್ಸು ಬಂದಿದೆ. ನಮ್ಮೆಲ್ಲ ನಿರ್ದೇಶಕರ ಒಂದು ಒಮ್ಮತದಿಂದ ಮತದಾನ ಕೇಳಿ ಉತ್ತಮ ಕೆಲಸ ಮಾಡೋರೆ. ಆದರೂ ನಮ್ಮ ಸಿಬ್ಬಂದಿ ವರ್ಗ ಎಲ್ಲ ರೀತಿಯಲ್ಲೂ ಸಹಕಾರ ಮಾಡಿ ಹೇಳಿದ ರೀತಿ ಒಂದು ಶಿಸ್ತುಬದ್ಧವಾಗಿ ಭಯಭಕ್ತಿಯಿಂದ ನಾವು ನಡ್ಕೊಂಡು ಹೋಗ್ತಾ ಇದ್ದಾರೆ. ಕೆಲವರು ದೃಷ್ಟಿಲಿ ನಾವು ಕೆಟ್ಟವರ ಕಾಣಿಸ್ಬೋದು, ಯಾಕೆಂದ್ರೆ ಯಾವ್ದಾರ ಒಂದು ಎಷ್ಟು ಬೇಕೋ ಅಷ್ಟು ಮಾಡ್ಬೋದು. ಚಿನ್ನ ಸೂಜಿ ಚುಚ್ಕೊಂಡ್ರು ಕಣ್ಣಿಗೆ ನೋವೇನೆ. ಇದು ಕಬ್ಬಿಣದಲ್ಲ ಚಿನ್ನದ್ದು ಅಂತ ಹೇಳಿದಾಗ ನಾವು ತಪ್ಪು ಅಂತ ಹೇಳೋ ಭಾವನೆ ನಮ್ದು. ರೈತ ಸರಿಯಾದ ಸಮಯಕ್ಕೆ ಹಣ ಕಟ್ಟಿ ಸರಿಯಾದ ರೀತಿಲಿ ನಮ್ಮಲ್ಲಾಗ್ಲೇ ಮೂರ್ನಾಲ್ಕು ಕೋಟಿ ರೂಪಾಯಿ ಮನ್ನಾ ಆಗಿ ಮತ್ತೆ ಮತ್ತೆ ನಾವು ರೈತರಿಗೆ ಕೊಟ್ಟಿದ್ದೀವಿ. ಇದು ನಮ್ಮ ತಾಲೂಕಲ್ಲೇ ಉನ್ನತ ಮಟ್ಟದ ಆ, ಸಂಘ ಅನ್ನೋದು ಅಭಿವೃದ್ಧಿ ದೃಷ್ಟಿಯಿಂದ ಗೊತ್ತಾಗಿದೆ. ಆದರೂ ಸಹ ವಿರೋಧಿಗಳು ಸಿಕ್ಕಾಪಟ್ಟೆ ಅಪಪ್ರಚಾರ ಮಾಡಿ ಮತಪತ್ರ ಹಂಚಿಸಿ ಭ್ರಷ್ಟಾಚಾರದ ಬಗ್ಗೆ ಎಲ್ಲ ಮಾಡ್ಕೊಂಬಂದ್ರು. ಅದು ಯಾವ ದೃಷ್ಟಿಲಿ ಅವರು ನಮ್ಮನ್ನು ಕನ್ಸಿಡರ್ ಮಾಡೋರು, ಯಾವ ರೀತಿ ನಮ್ಮನ್ನು ಪರಿಗಣಿಸೋರು ದೇವ್ರಿಗೆ ಗೊತ್ತು. ಆದ್ರೂ ಇನ್ನು ಮೇಲೆ ವಿರೋಧಿಗಳು ಒಳ್ಳೆ ಬುದ್ಧಿ ಬರಲಿ, ಮುಂದೆ ಅವ್ರು ಯಾವ್ದಾರ ಒಳ್ಳೆ ಕೆಲಸ ಎಲ್ಲೇ ಮಾಡ್ಲಿ, ಅವ್ರಿಗೆಲ್ಲ ಒಳ್ಳೇದು ಆ, ಒಂದು ಮಾರ್ಗದರ್ಶನ ಮಾಡ್ಲಿ, ಕೆಟ್ಟ ಭಾವನೆ ಬಿಡ್ಲಿ. ಇದು ಒಂದು ಸಂಸಾರದ ಮನೆ ಇದ್ದಂಗೆ ನಮ್ಮ ಸಂಸ್ಥೆ. ಯಾವುದೋ ದುಡ್ಡು ಮಾಡ್ಕೊಂಡು ಬೇರೆ ತಾವು ದುಡ್ಡು ಇಸ್ಕೊಂಡು ನಾವು ಜೀವನ ಮಾಡೋ ಮಟ್ಟಕ್ಕೆ ಯಾವ್ದು ಹೋಗಿಲ್ಲ. ನಮ್ಮ ಸಂಘದ ನಿರ್ದೇಶಕರು ಅಷ್ಟೇ, ಅವ್ರು ಏನ್ ಬೇಕೋ ಸಂಘದ ಅಭಿವೃದ್ಧಿ ಬಗ್ಗೆ ಮಾಡ್ತಾರೆ, ಬೇರೆ ಯಾವ್ದು ನಿರೀಕ್ಷೆ ಇಲ್ಲ. ನಮ್ಮ ರೈತರು ನಾವು ಒಬ್ಬರಾಗಿದ್ದೀವಿ ಅಂದ್ರೆ ನಾವು ರೈತರೆಲ್ಲ ಅಧ್ಯಕ್ಷರು ನಿರ್ದೇಶಕರಾಗಿದ್ದೀವಿ ಅಂತಲೇ ನಮ್ಮೂರ್ಗಿಲ್ಲ ನಮ್ಮೂರ್ಗಿಲ್ಲ ಅನ್ನೋ ಭಾವನೆ ಏನ್ ಬೇಕಾಗಲ್ಲ. ಹಂಗಾಗಿ ಎಲ್ಲರೂ ಒಂದೇ ಅಂತ ನೀವು ಒಮ್ಮತವಾಗಿ ಆಯ್ಸಿ ಮತ್ತೊಮ್ಮೆ ನಿಮ್ಗೆ ಆಯ್ಕೆ ಮಾಡಿ ಇವತ್ತು ಅಧ್ಯಕ್ಷರಾಗಿ ನನ್ನ ನಿರ್ದೇಶಕರು ಎಲ್ಲರೂ ಅವಿರೋಧವಾಗಿ ಆಯ್ಕೆ ಮಾಡಿದಕ್ಕೆ ನ- ನಮ್ಮ ರೈತ ಬಾಂಧವರಿಗೂ ನಿರ್ದೇಶಕರು ಮತ್ತೊಮ್ಮೆ ವಂದಿಸಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ತಿಂಡಿ ಬಂತಲ್ಲ ಅದು.